ಹಲೋ ಫ್ರೆಂಡ್ಸ್, ಮತ್ತೆ ನಿಮಗೆಲ್ಲ Suma home kitchenಗೆ ಸ್ವಾಗತ. ಇವತ್ತು ನಾವು ಬಿಸಿ ಬಿಸಿ ಜೋಳದ ರೊಟ್ಟೆ ಜೊತೆ ದೊಡ್ಡ ಮೆಣಸಿನಕಾಯಿ ಎಣ್ಗಾಯನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಮೊದಲು ನಾಲ್ಕು ಭಾಗ ಸೀಳಿರೋ ದೊಡ್ಡ ಮೆಣಸಿನಕಾಯಿಗಳನ್ನು ಒಂದು ಬಾಣಲೆಯಲ್ಲಿ ಸಣ್ಣ ಉರಿಯಲ್ಲೇ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಲಿಕ್ಕೆ ಇಟ್ಕೊಳ್ಳೋಣ. ಒಂದು ತಟ್ಟೆಯನ್ನು ಮುಚ್ಚಿಬಿಡೋಣ. ನಂತರ ಒಂದು ಮಿಕ್ಸಿ ಜಾರಿಗೆ ಒಂದು ಕಪ್ ಹುರಿದ ಶೇಂಗಾ ಬೀಜ, ಒಂದು ಕಪ್ ತುರಿದ ಕೊಬ್ಬರಿ, ಸ್ವಲ್ಪ ಕರಿಬೇವು, ಹಾಗೆ ನಾಲ್ಕು ಬೆಳ್ಳುಳ್ಳಿಗಳನ್ನು ಹಾಕಿ ಸ್ವಲ್ಪ ರುಬ್ಕೊಳ್ಳೋಣ. ನಂತರ ಹುಣಸೆ ಹಣ್ಣು, ಅರ್ಧ ಕಪ್ ಬೆಲ್ಲ, ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನಂತರ ಹುರಿದ ಎಳ್ಳುಕಾಳುಗಳನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ನಂತರ ಸಣ್ಣಗೆ ಕತ್ತರಿಸಿದ ಈರುಳ್ಳಿ ಜೊತೆ ಈ ಮಿಶ್ರಣವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಲ್ಲೇ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ಆ ಕಡೆ ಮೆಣಸಿನಕಾಯಿಗಳು ಸಾಫ್ಟಾಗಿ ಬೇಯ್ತಾ ಇದೆ. ಹಾಗೆ ಹುರ್ಕೊಳ್ಳಿಕ್ಕೆ ಕಾರಣ ಏನು ಅಂದರೆ ಮೆಣಸಿನಕಾಯಲ್ಲಿರೋ ಖಾರದ ಅಂಶ ಕಡಿಮೆಯಾಗುತ್ತೆ, ಹಾಗೆ ತುಂಬ ಟೇಸ್ಟ್ ಬರುತ್ತೆ ಅಂತ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ನನ್ನ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಮೊದಲು ಬರುತ್ತೆ. ಮೆಣಸಿನಕಾಯಿಗಳು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ ಒಂದು ತಟ್ಟೆಗೆ ಇವುಗಳನ್ನ ತೆಗೆದಿಟ್ಕೊಳ್ಳೋಣ. ನಂತರ ಮೆಣಸಿನಕಾಯಿಗಳನ್ನು ಹೀಗೆ ಅಗಲ ಮಾಡಿಬಿಟ್ಟು ಮಾಡಿಕೊಂಡ ಮಿಶ್ರಣವನ್ನು ಅದರಲ್ಲಿ ತುಂಬಿಕೊಳ್ಳೋಣ. ಒಂದೊಂದಾಗಿ ಹೀಗೆ ತುಂಬಿಕೊಂಡು ಮತ್ತೆ ಫ್ರೈ ಮಾಡಲಿಕ್ಕೆ ಇಡಬೇಕಾಗುತ್ತೆ. ನೋಡಿ, ಈ ಥರ ಸ್ವಲ್ಪ ಬಿಸಿ ಇದೆ, ಹುಷಾರಾಗಿ ತುಂಬ್ಕೊಳ್ಳಿ. ಇಲ್ಲ ಅಂದರೆ ನೀವು ಆರಿದ ಮೇಲಾದರೂ ತುಂಬ್ಕೋಬೋದು. ನೀವು ಖಂಡಿತ ಅದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಎಲ್ಲ ಮಸಾಲ ಇದ್ರ ಜೊತೆ ಬೆರೆತ್ಕೊಳ್ಳಿ ಅಂತ ಹೀಗೆ ತುಂಬ್ತಾ ಇದ್ದೇನೆ. ನೋಡಿ, ತೆಗೆದುಕೊಂಡ ಎಲ್ಲ ಮೆಣಸಿನಕಾಯಿಗಳನ್ನು ಹೀಗೆ ಹಾಕ್ಕೊಂಡು ಮಿಶ್ರಣ ಉಳಿದಿದ್ದರೆ ಅದನ್ನು ಮೇಲೆ ಹಾಕಿಬಿಡಿ. ಎಣ್ಣೆ ಬೇಕಾದರೆ ಇವಾಗ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ನಾನು ನಾಲ್ಕು ಸ್ಪೂನ್ ಎಣ್ಣೆಯನ್ನು ಮೇಲೆ ಹಾಕಿದ್ದೇನೆ. ಹಾಗೆ ಮಿಕ್ಸಿ ಜಾರನ್ನು ಕೂಡ ತೊಳೆದು ಸೈಡ್ಗೆಲ್ಲ ಈ ಥರ ಹಾಕ್ಕೊಳ್ಳಿ. ಸ್ವಲ್ಪ ಹೊತ್ತು ಕುದೀಲಿಕ್ಕೆ ಬಿಡೋಣ. ಇವಾಗ ಕುದೀತಾ ಇದೆ. ಈ ಸಮಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಮಿಶ್ರಣ ಹೊರಗೆ ಬರೋ ಚಾನ್ಸಸ್ ಇರುತ್ತೆ. ನಂತರ ಮತ್ತೆ ಕ್ಲೋಸ್ ಮಾಡಿ ಸ್ವಲ್ಪ ಬೇಯಲಿಕ್ಕೆ ಬಿಡೋಣ. ಇವಾಗ ಸಾಫ್ಟಾಗಿ ಟೇಸ್ಟಾಗಿ ಬೆಂದಿರುತ್ತೆ. ಮೆಣಸಿನಕಾಯಿ ಜೊತೆ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಬೆರೆತು ತುಂಬ ಟೇಸ್ಟಾಗಿರುತ್ತೆ.
ಇವಾಗ ಆಫ್ ಮಾಡಿ ಸಣ್ಣಗೆ ಕತ್ತರಿಸಿದ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಖಾರ ಆಗಿರಲಿಲ್ಲ ಅಂದರೆ ಸಣ್ಣವರಿಂದ ಹಿಡಿದು ದೊಡ್ಡೋರವರೆಗೂ ಇದನ್ನು ಖುಷಿಯಾಗೇ ಸವಿತಾರೆ. ಇದನ್ನು ಚಪಾತಿ ಅಥವಾ ಜೋಳದ ರೊಟ್ಟೆ ಜೊತೆ ಬಿಸಿ ಬಿಸಿಯಾಗಿ ಸವಿಬೋದು. ಕೊನೆಯವರೆಗೂ ನಮ್ಮ ವಿಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ thanks.